ಲಂಚಗುಳಿತನ ಮಾಡುತ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಎಚ್.ಡಿ. ದೇವೇಗೌಡರಿಗೆ, ಎಚ್.ಡಿ. ದೇವೇಗೌಡರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಬೆಂಬಲ ಬೆಲೆ ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಲಂಚಗುಳಿತನ ನಡೆಸುತ್ತಿರುವಂತ ಜಮೀರ್ ಅಹಮದ್ ಅವರಿಗೆ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಮಳೆ ಬರ್ತದ. ರೋಸ್
ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಎಚ್.ಡಿ.
ಮಳೆ ಬರತ್ತದ.
ಕುಮಾರಸ್ವಾಮಿ ಅವರಿಗೆ, ಎಚ್.ಡಿ.
ಬ್ಯಾಂಕಿಗೆ
ಕುಮಾರಸ್ವಾಮಿ ಅವರಿಗೆ.
ಸೈಡ್.
ಈಗ ಈ ಸಭೆಯನ್ನ ಉದ್ದೇಶಿಸಿ.
ನಿರ್ಮಾಣ ಆಗಿದ್ದಿಲ್ಲ. ಇವತ್ತಿನ ದಿವಸ ಇವತ್ತು ಬಡವರ ಮನೆ ಕೊಡ್ಲಿಕ್ಕೂ ಕೂಡ ದುಡ್ಡು ತಗೊಂಡು ಮನೆಯೂ ಸರಿಯಾಗಿ ಕೊಡ್ತಾ ಇಲ್ಲ. ಯಾವ ಆಫೀಸಿನಲ್ಲಿ ಹೋದ್ರು ಪರ್ಸೆಂಟೇಜ್ ಫಿಕ್ಸ್ ಮಾಡಿದ್ದಾರೆ, ಬೆಲೆ ಗಗನಕ್ಕೆ ಹೋಗಿದೆ. ಅದಕ್ಕೆ ಈ ಸರ್ಕಾರ ವಿರುದ್ಧ ನಾವು ಇವತ್ತು ಜನತಾದಳದಿಂದ ನಾವು ಇವತ್ತು ಬೃಹತ್ ಹೋರಾಟವನ್ನು ನಾವು ಕೈಗೊಂಡಿದ್ದೀವಿ. ಈಗ ಮುಖ್ಯವಾಗಿ ನಾವು ಜಮೀರ್ ಅಹಮದ್ ಖಾನ್ ಅವ್ರನ್ನ ಈಗ ಸಚಿವ ಸಂಪುಟದಿಂದ ಕೆಳಗಿಳಿಸ್ಬೇಕಂತ ನಮ್ದು ಖಂಡನೆ ಇದೆ. ಯಾಕಂದ್ರೆ ಯಾವಾಗಲೂ ಬಡವರ ಮನೆಗಾಗಿ ವಸತಿಗಾಗಿ ಯಾರು ದುಡ್ಡು ತಗೊಳ್ಳೋದು ಈ ಇತಿಹಾಸದಲ್ಲಿ ನಾವು ನೋಡಿಲ್ಲ. ಇವತ್ತಿನ ದಿವಸ ನಾವು ಅವರ ಸ್ವಪಕ್ಷದವರೇ ಇವರು ಮಾಡ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಸ್ವಪಕ್ಷದವ್ರ ಶಾಸಕರೇ ಇವತ್ತು ಹೊರಗೆ ಬಿದ್ದಿದ್ದಾರೆ. ಏನು ನಡೀತಾ ಇದೆ ರಾಜ್ಯದಲ್ಲಿ, ಎಷ್ಟು ಭ್ರಷ್ಟಾಚಾರ ತುಂಬಿದೆ. ಪ್ರತಿಯೊಂದು ಮನೆಗೆ ದುಡ್ಡು ಕೊಟ್ಟರೆ ಮಾತ್ರ ಮನೆ ಕೊಡ್ತಾರೆ, ಇಲ್ಲಾಂದ್ರೆ ಮನೆ ಇಲ್ಲ ಅಂತ ಹೇಳ್ತಾರೆ. ಯಾವ ಶಾಸಕರಿಗೆ ಕೂಡ ಒಂದು ನಯಾ ಪೈಸೆ ಇವತ್ತ ಅನುದಾನ ಕೊಟ್ಟಿಲ್ಲ. ಪ್ರತಿಯೊಬ್ಬ ಶಾಸಕರು ಕೂಡ ಇವತ್ತ ರಾಜೀನಾಮೆ ಕೊಡುವಂತ ಪರಿಸ್ಥಿತಿಯಲ್ಲಿ ಬಂದು ನಿಂತಿದ್ದಾರೆ. ಆಮೇಲೆ ಪ್ರತಿಯೊಂದು ರೇಟ್ ದುಬಾರಿ. ಇವತ್ತು ಕರೆಂಟ್ ಬಿಲ್ ಫ್ರೀ ಕೊಟ್ಟಿದ್ದಾರೆ, ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ದಾರೆ. ಮಹಿಳೆಯರಿಗೆ ಬಸ್ ಚಾರ್ಜ್ ಫ್ರೀ ಇಟ್ಟಿದ್ದಾರೆ, ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ. ಮಹಿಳೆಯರಿಗೆ 2000 ಹಣ ಹಾಕ್ತೀವಿ ಅಂತಾರೆ, ಇವತ್ತು ಮದ್ಯಪಾನ ಡಬಲ್ ತ್ರಿಬಲ್ ಮಾಡಿದ್ದಾರೆ. ಹಾಲಿನ ರೇಟ್ ಡಬಲ್ ಆಗಿದೆ, ಸಕ್ಕರೆ ರೇಟ್ ಡಬಲ್ ಆಗಿದೆ, ಪೆಟ್ರೋಲ್ ಡೀಸೆಲ್ ಗಗನಕ್ಕೆ ಹೋಗಿದೆ. ಪ್ರತಿಯೊಂದು ರೇಟ್ ಡಬಲ್ ಮಾಡಿ ಸರ್ಕಾರ ಲೂಟಿ ಮಾಡುವಂತ ಇವತ್ತು ಸರ್ಕಾರ ಯಾವುದಾದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ನಾವು ಹೇಳಲಿಕ್ಕೆ ಇಚ್ಛಪಡ್ತೀವಿ. ಅದಕ್ಕೆ ಇವತ್ತ ಕಾಂಟ್ರಾಕ್ಟರ್ ಬಿಲ್ಗಳನ್ನ ಇವತ್ತ ಯಾವತ್ತು ಯಾವ ಕಾಲಕ್ಕೂ ಗುತ್ತಿಗೆದಾರರ ಬಿಲ್ಗಳನ್ನು ನಿಂತಿದ್ದಿಲ್ಲ. ಇವತ್ತು ಗುತ್ತಿಗೆದಾರರ ಬಿಲ್ ಕೂಡ ಆಗ್ತಾ ಇಲ್ಲ. ಗುತ್ತಿಗೆದಾರರು ಎಷ್ಟೋ ಮಂದಿ ಸುಸೈಡ್ ಮಾಡ್ಕೊಳ್ಳುವಂತ ಪ್ರಸಂಗ ನಿರ್ಮಾಣ ಆಗಿದೆ. ಎಷ್ಟೋ ಜನ MD office ಮುಂದೆ ಪಾಳೆ ಹಚ್ಕೊಂಡು ಬೆಂಗಳೂರಲ್ಲಿ ಕುಂತಿದ್ದು ನಾವು ಕಂಡಿದ್ದೀವಿ. ಅದಕ್ಕೆ ದಯಮಾಡಿ ಈ DCM ಮತ್ತು CMಗಳು ಇವ್ರನ್ನ ಮೊದಲು ಈ ಪಕ್ಷದಿಂದ, ಈ ಸರ್ಕಾರದಿಂದ ಇವರು ಕೆಳಗಿಳಿಸ್ಬೇಕು. ಜಮೀರ್ ಅಹಮದ್ ಅವ್ರನ್ನ ಮಾತ್ರ ಮೊಟ್ಟ ಮೊದಲು ಅವರು ರಾಜೀನಾಮೆ ತಗೊಂಡು ಅವ್ರನ್ನ ಹೊರಗೆ ಹಾಕ್ಬೇಕು ಪಕ್ಷದಿಂದ. ಯಾಕಂದ್ರೆ ಇಂಥ ದುಷ್ಟ ಆಡಳಿತವನ್ನು ನಾವು ಎಂದೂ ಕಾಣದಂತ ದುಷ್ಟ ಆಡಳಿತ ನಾವು ಕಾಣ್ಲಿಕ್ಕತ್ತಿದ್ದೀವಿ. ಅದಕ್ಕೆ ನಾವು ಇವತ್ತು ಜನತಾ ದಳದಿಂದ ನಾವು ಅವ್ರು ಕೂಡಲೇ ಸರ್ಕಾರ ಅವ್ರನ್ನ ವಜಾ ಮಾಡಬೇಕು, ಸರ್ಕಾರ ಇಲ್ಲಿಂದ ಹೊರಡಬೇಕು ಅನ್ನುವಂಥ ಮನವಿಯನ್ನು ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಕೊಡಲಿಕ್ಕೆ ಇವತ್ತು ನಾವು ಹೋರಾಟದೊಂದಿಗೆ ಇಲ್ಲಿಗೆ DC ಆಫೀಸಿಗೆ ಬಂದಿದ್ದೀವಿ. ಅದಕ್ಕೆ ತಮ್ಮ ಮುಖಾಂತರ ಇವತ್ತು ರಾಜ್ಯಪಾಲರಿಗೆ ನಾವು ಮನವಿ ಮಾಡ್ಲಿಕ್ಕತ್ತೀವಿ, ದಯವಿಟ್ಟು ಈ ಸರ್ಕಾರ ವಜಾ ಮಾಡಿ. ಇಂಥ ಭ್ರಷ್ಟ ಸರ್ಕಾರ ನಾವು ಎಂದೂ ಕಂಡಿಲ್ಲ. ಅದಕ್ಕೆ ಶೀಘ್ರದಲ್ಲಿ ಈ ಸರ್ಕಾರ ವಜಾ ಕೊಡ್ಲಿಕ್ಕೆ ಬಂದಿದ್ದೀವಿ. ಆ ಮನವಿಯನ್ನು ಅವರು ಸ್ವೀಕಾರ ಮಾಡ್ಬೇಕಂತೇಳಿ ನಾವು ಅಲ್ಲಿ ಮಾನ್ಯ ಸಾಹೇಬರಲ್ಲಿ ವಿನಂತಿ ಮಾಡ್ತೀವಿ. ಸ್ವಲ್ಪ ಹಿಂದಕ್ಕೆ ಸರಿ.
ಸ್ವಲ್ಪ ಬೋರ್ಡ್ ಆಗ್ರಿ.
ಎ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳು, ವಿಜಯಪುರ ಇವರ ಮುಖಾಂತರ ರಾಜ್ಯದಲ್ಲಿ ಆಡಳಿತಾರೂಢವಾಗಿರುವ ಕಾಂಗ್ರೆಸ್ ಸರ್ಕಾರದಲ್ಲಿ ಲಂಚಗುಳಿತನ, ಭ್ರಷ್ಟಾಚಾರ, ಸರ್ಕಾರದ ಆಡಳಿತ ವೈಫಲ್ಯ ಮತ್ತು ನಿಷ್ಕ್ರಿಯತೆ ಹಾಗೂ ವಸತಿ ಇಲಾಖೆಯಲ್ಲಿ ನಡೆದಿರುವ ಅಕ್ರಮ ದಂಧೆಯ ಬಗ್ಗೆ ಆಡಳಿತ ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕರುಗಳೇ ಬಹಿರಂಗವಾಗಿ ಆರೋಪಿಸುತ್ತಿರುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕಳೆದ 2 ವರ್ಷಗಳಿಂದ
ಹಾಂ ಸರ್, ಓಕೆ.
ಇವತ್ತಿನ ದಿವಸ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ವಸತಿ ಸಚಿವರಾಗಿರ್ತಕ್ಕಂಥ ಜಮೀರ್ ಖಾನ್ ಅವರ ಒಂದು ಇಲಾಖೆಯಲ್ಲಿ ಬಡವರಿಗೆ ಹಚ್ತಕ್ಕಂಥ ಒಂದು ವಸತಿಗೆ ಭ್ರಷ್ಟಾಚಾರ ನಡೆದು, ಅದನ್ನು ಸಂಪೂರ್ಣವಾಗಿ JDS ರಾಜ್ಯ ಘಟಕ ಖಂಡಿಸುತ್ತಾ, ಇವತ್ತು ಇಡೀ ನಮ್ಮ ಜಾತ್ಯತೀತ ಜನತಾದಳದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ದೇವೇಗೌಡರ ಒಂದು ಆದೇಶದ ಮೇರೆಗೆ ಹಾಗೂ ಜನತಾದಳದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ, ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿಯವರ ಆದೇಶದ ಮೇರೆಗೆ ಇಡೀ ರಾಜ್ಯದಾದ್ಯಂತ ಇವತ್ತು ನಾವು ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡೋ ಮೂಲಕ ವಸತಿ ಸಚಿವರನ್ನು ರಾಜೀನಾಮೆ ಇವತ್ತು ಕೊಡಬೇಕು ಅಂತ ತಿಳ್ಕೊಂಡು ಈ ಮೂಲಕ ಜಾತ್ಯತೀತ ಜನತಾದಳದ ನಮ್ಮೆಲ್ಲ ಜಿಲ್ಲಾ ಘಟಕದ ನಾಯಕರು ಒತ್ತಾಯ ಮಾಡ್ತೇವೆ, ಆಗ್ರಹ ಕೂಡ ಮಾಡ್ತೇವೆ.
ಹೆಸರು?
BD Patil, Indi taluka JDS ಅಧ್ಯಕ್ಷ.
ನಾನು ಈ ಮಾಧ್ಯಮದ ಮೂಲಕ ಹೇಳಿ ಬಯಸುವುದೇನಂತಂದರೆ, ಈ ಒಂದು ರಾಜ್ಯದ ಭ್ರಷ್ಟ ಸರ್ಕಾರ, ಅದರಲ್ಲಿ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಈ ಬಡ ಜನರ ಒಂದು ಮನೆಗಳು ಹಾಕುವುದರ ಜೊತೆಯಲ್ಲಿ ಅದರಲ್ಲಿಯೂ ಕೂಡ ಲೂಟಿ ಮಾಡ್ತಾ ಇರುವಂಥದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿ ಈ ಒಂದು ಇಂಥ ಒಂದು ಹೊಣೆ ಹೊತ್ತ ಸರ್ಕಾರದಲ್ಲಿ ಇಂಥ ಒಂದು ಸಚಿವರು ಇರುವುದು ನಮಗೆ ಬಹಳಷ್ಟು ಬೇಜಾರಾಗ್ತಾ ಇರುವಂಥ ವಿಷಯ. ಹಾಗಾಗಿ ಅವರು ಈಗಲೇ ಅವರು ರಾಜೀನಾಮೆ ಕೊಟ್ಟು ಮನೆಗೆ ಕೂಡಬೇಕಂತೇಳಿ ನಾ ಈ ನಿಮ್ಮ ಮಾಧ್ಯಮಗಳ ಮುಖಾಂತರ ಕೇಳಿ ಬಯಸ್ತೀನಿ.
Okay okay.
ಇಂದು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ರಾಜ್ಯದಲ್ಲಿ ನಡೆಯುತ್ತಿರುವಂಥ ಭ್ರಷ್ಟಾಚಾರ ಮಾಡುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆಯನ್ನು ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲು ರಾಜ್ಯಪಾಲರಿಗೂ ಹಾಗೂ ಮುಖ್ಯಮಂತ್ರಿಗಳಿಗೂ ಈ ಮನವಿ ಮುಖಾಂತರ ಹೇಳೋದಂದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯವರ ಸಂಪುಟದಲ್ಲಿ ಅವರ ರಾಜಕೀಯ ಕಾರ್ಯದರ್ಶಿಗಳಾದಂಥ BR ಪಾಟೀಲರು ಸರ್ಕಾರದಲ್ಲಿ ಭ್ರಷ್ಟಾಚಾರ ಇದ್ದದರ ಬಗ್ಗೆ ಅವರೇ ಖಚಿತಪಡಿಸಿದ್ದಾರೆ. ಸನ್ಮಾನ್ಯ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಭ್ರಷ್ಟಾಚಾರ ತಮ್ಮ ಅನುಯಾಯಿಗಳ ಮುಖಾಂತರ ತಾವು ನೇರವಾಗಿ ಇದರಲ್ಲಿ ಶಾಮೀಲಾಗಿದ್ದು, ಬಡವರಿಗೆ ಹಂಚಿಕೆಯಾಗಲು ರಾಜ್ಯ ಸರ್ಕಾರ ಯೋಜನೆ ಮಾಡಿದೆ. ಆ ಯೋಜನೆಯಲ್ಲಿ ಭ್ರಷ್ಟಾಚಾರದಿಂದ ಇವರು ಮನಿ ತಗೋಬೇಕಂತಾರ, ಅವ ಕೊಡುವಂಥ ರೊಕ್ಕದೊಳಗ ಅವ್ರ ಮನಿ ಬರುವಂಥ ಪರಿಸ್ಥಿತಿ ಆಗಿದೆ. ರೊಕ್ಕ ಕೊಟ್ಟೆ ಮನಿ ತಗೋಬೇಕಾಗ್ಯದ. ಇದಕ್ಕೇನು ಸರ್ಕಾರ ಏನು ಕೊಡ್ತಾ ಇಲ್ಲ ಅಂತ ಅನಿಸ್ತದೆ ನಮಗೆ. ಒಂದು ಕೈಲಿ ಕೊಡೋದು, ಒಂದು ಕೈಲಿ ಇಸ್ಕೊಳ್ಳೋದು. ಈಗ ಬಸ್ ಫ್ರೀ ಮಾಡಿದ್ರು, ಬಸ್ ಚಾರ್ಜ್ ಹೆಚ್ಚು ಮಾಡಿದ್ರು. ಬಸ್ಸಿನೊಳಗೆ ಕುಂಡಿರ್ಬೇಕಾದ್ರೆ ವಿನಾಯಿತಿ ಇದ್ದಂಥ ಮಹಿಳೆಯರು ಎಲ್ಲರೂ ಬಸ್ನಾಗ ಕುಂಡಿರ್ಲಾಕ್ತಾರೆ, ಅವ್ರಿಗೂ ಅವಕಾಶ ಕೊಟ್ಟದ್ದು ಒಳ್ಳೇದಾಗಿದೆ. ಆದ್ರೆ ಅವ್ರ ಆಧಾರ್ ಕಾರ್ಡ್ ಇಟ್ಕೊಂಡು ಅವ್ರು ಬಸ್ನಾಗ ಕುಂದಿರ್ತಾರ, ಟಿಕೆಟ್ ಕೊಟ್ಟವ್ ಬಸ್ಸಿನ ಟಪ್ಪದ ಮ್ಯಾಗ ಕುಂಡಿರ್ಲಾಕ್ತಾರ. ಅವ್ರಿಗೊಂದು ವ್ಯವಸ್ಥೆ ಮಾಡ್ಬೇಕಲ್ಲ. ಮಿನಿಮಮ್ ಒಂದು 50% ಎರಡು ಇಬ್ಬರಿಗೆ ಅನುಕೂಲ ಆಗುವಂಥ ಒಂದು ಸರ್ಕಾರ ಯೋಜನೆ ರೂಪಿಸಿತ್ತು ಅಂದರೆ ಎಲ್ಲ ಬಡವರಿಗೆ, ಗಂಡಸರಿಗೆ, ಹೆಂಗಸರಿಗೆ ಎಲ್ಲರಿಗೆ ಅನುಕೂಲ ಆಗ್ತಾ ಇತ್ತು. ಈಗ ನೀವು 2000 ರೂಪಾಯಿ ಪ್ರತಿ ತಿಂಗಳ ಕೊಡ್ಬೇಕಂತ ಹೇಳೋದನ್ನ ನಿನ್ನೆ ಸನ್ಮಾನ್ಯ ಸಚಿವರಾದಂಥ ಜಾರಕಿಹೊಳಿ ಅವರು ಹೇಳಿದರು. ತಿಂಗಳ ತಿಂಗಳ ಕೊಡ್ಬೇಕಂತ ಏನು ಕಾಯ್ದೆ ಏನಿಲ್ಲ, ಒಮ್ಮೆ ಬಂದ್ರು ಬರ್ಬೋದು, ಅದೇನು ಕಡ್ಡಾಯ ಅಲ್ಲ ಅನ್ನುವಂಥದ್ದು ಒಂದು ಅವ್ರು ತಮ್ಮ ಮಾತು ಹೇಳಿದ್ದು, ಇದನ್ನು ನಾನು ಖಂಡನೆ ಮಾಡ್ತೇನೆ. ಅಲ್ಲದೆ ವಸತಿ ಸಚಿವರು ಜಮೀರ್ ಅಹಮದ್ ಅವ್ರನ್ನ ತಕ್ಷಣ ವಜಾ ಮಾಡಿ ಅವ್ರ ಮೇಲೆ ಕ್ರಮ ತಗೊಂಡು ಅವ್ರ ಹಿಂದೆ ಏನೇನು ಹಗರಣ ಆಗಿದೆ ಅವ್ರನ್ನೆಲ್ಲ ಪರಿಶೀಲನೆ ಮಾಡಿ ಬಡವರಿಗೆ ನ್ಯಾಯ ಒದಗಿಸ್ಬೇಕಂತ ಹೇಳಿ ರಾಜ್ಯಪಾಲರಿಗೆ ನಾವು ಈ ಮುಖಾಂತರ ಮನವಿ ಮಾಡಿಕೊಂಡು, ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊದಲಿದ್ದಂಥ ಸಿದ್ದರಾಮಯ್ಯನವರು ಇಲ್ಲ, ಅವರೇನು ಮೊದಲು ಆ ಧ್ವನಿ ಇತ್ತು, ಇವತ್ತು ಆ ಧ್ವನಿ ಅವರಲ್ಲಿಲ್ಲ. ಆ ಕಾರಣಕ್ಕೆ ಸಿದ್ದರಾಮಯ್ಯನವರು ಪುನಃ ಮತ್ತೊಮ್ಮೆ ಆಡಳಿತದ ಬಗ್ಗೆ ತಾವು ಒಂದಷ್ಟು ಲಕ್ಷ್ಯ ಕೊಟ್ಟು ಸರ್ಕಾರ ತಮಗೇನು ಕೊಟ್ಟದ ಅಧಿಕಾರ ಅದನ್ನು ಸರಿಯಾಗಿ ಜನರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡಲಿ ಅಂತೇಳಿ ಈ ನಮ್ಮ ಹೋರಾಟದ ಮುಖಾಂತರ ಮುಖ್ಯಮಂತ್ರಿಗಳನ್ನ
ಹೆಸರು ಹೆಸರು ಸರ್?
SP Patil.
ಫಲಾನುಭವಿಗೆ ಹಣ ಆಮಿಷ ಒಡ್ಡಿ ಮಾತನಾಡಿರುವ ಆಡಿಯೋ ಮಾಧ್ಯಮಗಳಲ್ಲಿ ಘಂಟಾಘೋಷವಾಗಿ ಶಾಸಕರೇ ಹೇಳಿದ್ದಾರೆ.
ಆದ ಕಾರಣ ತಾವು ಈ ಸಂದರ್ಭದಲ್ಲಿ ಮಧ್ಯಪ್ರವೇಶಿಸಿ ವಸತಿ ಸಚಿವರ ರಾಜೀನಾಮೆ ತೆಗೆದುಕೊಂಡು ಈ ಪ್ರಕರಣವನ್ನು ಸಂಪೂರ್ಣವಾಗಿ ತನಿಖೆಗೆ ಆದೇಶಿಸಬೇಕು. ಹಾಗೆ ಮುಂದುವರಿದು ಕೆಲವು ರಸ್ತೆ, ಸೇತುವೆ, ಕೆರೆ ಕಟ್ಟೆಗಳ ಪುನಶ್ಚೇತನ, ಚರಂಡಿ ವ್ಯವಸ್ಥೆ ಮಾಡಲು ಸರ್ಕಾರದ ಅನುದಾನ ನೀಡುತ್ತಿಲ್ಲ ಎಂಬುದನ್ನು ಮಾಧ್ಯಮಗಳಲ್ಲಿ ಹೇಳಿದ್ದಾರೆ. ಆದ ಕಾರಣ ತಾವು ಸರ್ಕಾರಕ್ಕೆ ಅನುದಾನ ನೀಡಲು ಆದೇಶಿಸಬೇಕು. ಅದೇ ರೀತಿ ರಾಜ್ಯದ ರೈತರು ಬೆಳೆದ ಮಾವು, ಹಣ್ಣು ಹಂಪಲು, ಧಾನ್ಯ ದವಸಗಳು ಹಾಗೂ ಹೂವು ತರಕಾರಿಗಳಿಗೆ ಸಮರ್ಪಕವಾದ ಬೆಂಬಲ ಬೆಲೆ ಘೋಷಿಸುವಂತೆ ಸರ್ಕಾರಕ್ಕೆ ಆದೇಶಿಸಬೇಕು. ರಾಜ್ಯದ ಸಮರ್ಪಕ ಅಭಿವೃದ್ಧಿಗೆ ದಯಾಳುಗಳಾದ ತಾವು ಧಾವಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಜೆಡಿಎಸ್ ಜಿಲ್ಲಾ ಘಟಕದ ವತಿಯಿಂದ ಮನವಿ ಮಾಡುತ್ತೇವೆ.
ಬರೀ ಕೊಡು. ಈ ಕಡೆ, ಈ ಕಡೆ.